ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನೆಂಟನೇ ತಾರೀಕಿನಿಂದ ರಾಹು ಕೇತು ಗ್ರಹಗಳು ತಮ್ಮ ರಾಶಿಗಳನ್ನು ಬದಲಾವಣೆ ಮಾಡಿಕೊಳ್ತಾ ಇದ್ದಾರೆ. ಸಾಮಾನ್ಯವಾಗಿ ರಾಹು ಕೇತು ಗ್ರಹಗಳು ಒಂದು ರಾಶಿಯಲ್ಲಿ ಒಂದೂವರೆ ವರ್ಷಗಳ ಕಾಲ ಸಂಚಾರವನ್ನು ಮಾಡ್ತಾ ಇರ್ತಾರೆ. ಈ ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನೆಂಟನೇ ತಾರೀಕಿನಿಂದ ಎರಡು ಸಾವಿರದ ಇಪ್ಪತ್ತಾರು ಡಿಸೆಂಬರ್ ಐದನೇ ತಾರೀಕಿನ ತನಕ ರಾಹು ಕುಂಭರಾಶಿಯಲ್ಲಿ ಸಂಚಾರ, ಕೇತು ಸಿಂಹರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ರಾಹು ಕೇತು ಗ್ರಹಗಳ ಒಂದು ಸ್ಥಾನ ಪರಿವರ್ತನೆಯಿಂದ ಧನಸ್ಸು ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ನೋಡೋಣ. ಸ್ನೇಹಿತರೆ, ಈ ಒಂದು ಧನಸ್ಸು ರಾಶಿಯವರಿಗೆ ತೃತೀಯ ಭಾವದಲ್ಲಿ ರಾಹುವಿನ ಸಂಚಾರ, ನವಮ ಭಾವದಲ್ಲಿ ಕೇತು ಗ್ರಹದ ಸಂಚಾರ ನಡೀತಾ ಇರುತ್ತೆ. ಇದರ ಜೊತೆಯಲ್ಲಿ ಈ ಧನಸ್ಸು ರಾಶಿಯವರಿಗೆ ಒಳ್ಳೆಯ ಒಂದು ವಿಷಯ ಏನಪ್ಪ ಅಂತಂದರೆ, ಈ ವರ್ಷ ಸಪ್ತಮ ಭಾವಸ್ಥಿತ ಗುರು, ಏನು ಗುರುಬಲ ಅಂತಕ್ಕಂಥದ್ದು ನಿಮಗೆ ತುಂಬ ಪರಿಪೂರ್ಣವಾಗಿರ್ತಕ್ಕಂತಹ ಸಮೃದ್ಧಿಯನ್ನು ನೀಡ್ತಾ ಇದೆ. ಒಂದು ಕಡೆ ಅರ್ಧಾಷ್ಟಮ ಶನಿ ದೋಷ ಇದ್ದರೂ ಕೂಡ ನಿಮಗೆ ತೃತೀಯ ಭಾವದಲ್ಲಿರ್ತಕ್ಕಂತಹ ರಾಹು ಮತ್ತು ಸಪ್ತಮ ಭಾವದಲ್ಲಿರ್ತಕ್ಕಂತಹ ಗುರುವಿನಿಂದ ಸಾಕಷ್ಟು ಶುಭ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ಸ್ವಲ್ಪ ಶನಿ ಮತ್ತು ಕೇತು ಗ್ರಹದಿಂದ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಇರುತ್ತೆ. ಯಾರಿಗೆ ಹೆಚ್ಚಾಗಿ ನೆಗೆಟಿವ್ ಇಂಪ್ಯಾಕ್ಟ್ ಇರುತ್ತೆ? ಧನಸ್ಸು ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಎಲ್ಲರಿಗೂ ಕೂಡ ಒಂದೇ ತರಹ ಫಲಿತಾಂಶಗಳು ಇರುತ್ತಾ? ಇಲ್ಲ ತಾನೆ. ಅವರವರ ಜಾತಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವೈಯಕ್ತಿಕ ಜಾತಕದಲ್ಲಿ ಯಾವ ಗ್ರಹ ದಶೆ ನಡೀತಾ ಇದೆ. ಸಪೋಸ್ ಯಾರಿಗಾದರೂ ಶನಿ ಮಹಾದಶ, ಕೇತು ಭುಕ್ತಿ, ಕೇತು ಮಹಾದಶ, ಶನಿ ಭುಕ್ತಿ ನಡೀತಾ ಇದ್ರೆ ಅಂಥವರಿಗೆ ಸಾಕಷ್ಟು ವಿಧದಲ್ಲಿ ನೋವು ತುಂಬಿಕೊಳ್ತಾ ಇರುತ್ತೆ. ನೋವಿನಿಂದ ಬಳಲಬೇಕಾಗಿರೋ ಒಂದು ಪರಿಸ್ಥಿತಿ ಈ ವರ್ಷದಲ್ಲಿ ಕಂಡು ಬರ್ತಾ ಇರುತ್ತೆ. ಮಿಕ್ಕಿದೆಲ್ಲ ಒಂದು ಏನು ದಶಾಭುಕ್ತಿಗಳು ನೋಡ್ಕೊಳ್ಳಿ. ಗುರುದಶೆ ನಡೀತಾ ಇದ್ರೆ ಅಥವಾ ಗುರುಭುಕ್ತಿ ನಡೀತಾ ಇದ್ರೆ ಅಷ್ಟೊಂದು ತೊಂದರೆಗಳು ಇರೋದಿಲ್ಲ. ಮತ್ತೆ ಸ್ನೇಹಿತರೆ, ಈ ತೃತೀಯ ಭಾವದಲ್ಲಿ ಇರ್ತಕ್ಕಂತಹ ರಾಹುವನ್ನ ಸಪ್ತಮ ಭಾವದಲ್ಲಿರ್ತಕ್ಕಂತಹ ಗುರು ನವಮ ದೃಷ್ಟಿಯಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ಮತ್ತಷ್ಟು ಶುಭ ಫಲಿತಾಂಶಗಳು. ತೃತೀಯ ಭಾವ ಅಂದರೆ ಏನಾಗುತ್ತೆ ನಮಗೆ? ಕಮ್ಯುನಿಕೇಷನ್ ಸ್ಕಿಲ್ಸ್ ಆಗುತ್ತೆ. ನೆರೆಯವರು, ಅಕ್ಕಪಕ್ಕದ ಮನೆಯವರು, ನಮ್ಮ ಬರವಣಿಗೆ ಯಾವ ಥರ ಇರುತ್ತೆ, ಸೋದರ ಸೋದರಿಯರು, ಇದೆಲ್ಲನೂ ಕೂಡ ನಾವು ತೃತೀಯ ಭಾವದಿಂದ, ಮತ್ತೆ ಸಣ್ಣ ಪುಟ್ಟ ಪ್ರವಾಸಗಳನ್ನು ಕೂಡ ನಾವು ತೃತೀಯ ಭಾವದಿಂದ ನೋಡ್ತೀವಿ. ಸಣ್ಣ ಪುಟ್ಟ ಪ್ರವಾಸ ಅಂದರೆ ಅಕ್ಕಪಕ್ಕದ ಊರುಗಳಿಗೆ ಜಾಸ್ತಿ ತಿರುಗಾಡ್ತಕ್ಕಂಥದ್ದು, ಯಾವುದೋ ಉದ್ಯೋಗದ ನಿಮಿತ್ತ, ಬಿಸ್ನೆಸ್ ನಿಮಿತ್ತ, ಈ ಥರ. ಈ ತೃತೀಯ ಭಾವದಲ್ಲಿರ್ತಕ್ಕಂತಹ ರಾಹು ಕಮ್ಯುನಿಕೇಷನ್ ಸ್ಕಿಲ್ಸ್ನ ನಿಮಗೆ ಜಾಸ್ತಿ ಇಂಪ್ರೂವ್ಮೆಂಟ್ ಮಾಡ್ತಾ ಹೋಗ್ತಾರೆ. ನೀವು ಯಾವ ಥರ ಮಾತಾಡಬೇಕು, ಯಾವ ತರಹ ಚಟುವಟಿಕೆಯಿಂದ ಇರಬೇಕು, ಯಾವ ಥರ ಫಾಸ್ಟ್ ಫಾಸ್ಟಾಗಿ, ಕೆಲವರೆಲ್ಲ ಫಾಸ್ಟ್ ಫಾಸ್ಟಾಗಿ ನಡ್ ನಡ್ಕೊತಾ ಹೋಗ್ತಾ ಇರ್ತಾರೆ. ಅದು ತೃತೀಯ ಭಾವದಲ್ಲಿರ್ತಕ್ಕಂತಹ ಗ್ರಹದ ಸ್ವಭಾವ ಆಗಿರುತ್ತೆ. ಒಬ್ಬೊಬ್ಬರು ಮೆತ್ತಗೆ ನಡೀತಾ ಹೋಗ್ತಾರೆ. ಏನಪ್ಪ ಇಷ್ಟು ನಿಧಾನ ನಡೀತಾ ಇದೆಯಾ ಮದುವೆ ಗಂಡಿನ ಥರ ಅಂತ ನಾವು ಹೇಳ್ತಾ ಇರ್ತೀವಿ. ಸೊ ತೃತೀಯ ಭಾವದಲ್ಲಿ ಒಂದು ಗ್ರಹದ ಸ್ಥಿತಿನೇ ಅದಕ್ಕೆ ಕಾರಣ. ಈ ತೃತೀಯ ಭಾವದಲ್ಲಿರ್ತಕ್ಕಂತಹ ರಾಹುವಿನಿಂದ ಮೀಡಿಯಾ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ ಸಾಕಷ್ಟು ಬದಲಾವಣೆಗಳನ್ನು ನೀವು ನೋಡ್ತಾ ಹೋಗ್ತೀರಾ. ಉತ್ತಮವಾದ ಉತ್ತಮವಾಗಿರ್ತಕ್ಕಂತಹ ಸ್ಥಿರ ಮನಸ್ಸು, ಧೈರ್ಯ, ಸ್ಥೈರ್ಯ ಎಲ್ಲನೂ ಕೂಡ ನಿಮಗೆ ಕ್ರಿಯೇಟ್ ಆಗ್ತಾ ಹೋಗುತ್ತೆ ಈ ಸಮಯದಲ್ಲಿ.
ಮತ್ತು ಅಕ್ಕಪಕ್ಕದ ಮನೆಯವರಿಂದನೂ ಕೂಡ ಸಾಕಷ್ಟು ನಿಮಗೆ ಒಳ್ಳೆಯ ಒಂದು ಮಾರ್ಪಾಡುಗಳು ಸಿಗ್ತಾ ಹೋಗುತ್ತೆ. ಗುರುವಿನ ದೃಷ್ಟಿ ಕೂಡ ಇರೋದ್ರಿಂದ ರಿಸರ್ಚ್ ಓರಿಯೆಂಟೆಡ್ಡು ಮತ್ತು ಸೈನ್ಸ್ ಸೈನ್ಸ್ ರಿಲೇಟೆಡ್ ಓದ್ತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳು, ಮತ್ತು ಹೊಸದಾಗಿ ಈ ವಿಜ್ಞಾನಿಕ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥವ್ರು, ಏನಾದರೂ ಒಂದು ಹೊಸದಾಗಿ ಕಂಡುಹಿಡಿಬೇಕು ದೇಶಕ್ಕೋಸ್ಕರ ಅಂತ ಯಾರೆಲ್ಲ ಪರಿತಪಿಸ್ತಾ ಇರ್ತಾರೆ ಅಂಥವ್ರಿಗೆ ಇದೆಲ್ಲ ಉತ್ತಮವಾಗಿರ್ತಕ್ಕಂತಹ ಕಾಲ ಇದಾಗಿರುತ್ತೆ. ಮತ್ತು ಅಕ್ಕಪಕ್ಕದ ಒಂದು ಮನೆಯವರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಅವರಿಂದ ಈ ಕಂಕಣ ಭಾಗ್ಯ ಬರುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಈ ಮದುವೆ ಆಗಿಲ್ಲ, ನನ್ನ ಮಗನಿಗೆ ಮದುವೆ ಆಗಿಲ್ಲ ಅಂತ ನೀವು ಮಾತಾಡ್ತಾ ಇರ್ತೀರಾ. ಸೊ ಯಾರೋ ಅಕ್ಕಪಕ್ಕ ಮನೆಯವರು ಕೇಳಿಸ್ಕೊಂಡ್ಬಿಟ್ಟು ಈ ಥರ ಒಂದು ಹುಡುಗಿ ಇದ್ದಾಳೆ ಅಥವಾ ಹುಡುಗ ಇದ್ದಾನೆ, ನೋಡ್ಕೋಬೋದು, ಚೆನ್ನಾಗಿದ್ದಾರೆ, ಅವ್ರ ಮಂಥನ ಚೆನ್ನಾಗಿದೆ, ಈ ಥರ ಒಂದು ಕಮ್ಯುನಿಕೇಷನ್ ಸ್ಕಿಲ್ಸ್ ನಿಮಗೆ ಅವರಿಂದ ಒಂದು ಕಮ್ಯುನಿಕೇಷನ್ ಬಂದುಬಿಟ್ಟು ನಿಮ್ಮ ಒಂದು ಕಿವಿಯಲ್ಲಿ ಬೀಳ್ತಕ್ಕಂಥದ್ದು. ಸೊ ಅಲ್ಲಿ ಏನಾದರೂ ನಿಮಗೆ ಮುಂದುವರಿಯೋದಕ್ಕೆ ಅವಕಾಶ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ DHANASSU ರಾಶಿಯವರಿಗೆ ರಾಹುವಿನಿಂದ ಅತ್ಯಂತ ಶುಭ ಫಲಿತಾಂಶಗಳು. ಮತ್ತು ಹೆಚ್ಚಾಗಿ ಈ ಈ ಒಂದು ವರ್ಷದಲ್ಲಿ ಸ ಸ್ವಲ್ಪ ಜಾಸ್ತಿ ಓಡಾಟ ಕೂಡ ಇರುತ್ತೆ, ಅಂದರೆ ಜಾಸ್ತಿ ಪ್ರಯಾಣಗಳನ್ನು ಮಾಡ್ತಾ ಹೋಗ್ತೀರಾ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ಒಂದು ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೀವು ನೇರವಾಗಿ ಕರೆಯನ್ನು ಮಾಡ್ಬೋದು. ನನಗೆ date of birth timings compulsory, ಹುಟ್ಟಿರ್ತಕ್ಕಂತಹ ಬರ್ತ್ ಟೈಮಿಂಗ್ಸ್ ಕಂಪಲ್ಸರಿ ಬೇಕು. ಯಾವುದೇ ಕಾರಣಕ್ಕೂ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೋಬಾರ್ದು. ನಾನೇ ನಿಮಗೆ ಪ್ರತಿಯೊಂದು ಕೂಡ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡಿಬಿಟ್ಟು ನೀವೇ ಕಷ್ಟಪಟ್ಬಿಟ್ಟು ಕೆಲವೊಂದು ಪರಿಹಾರಗಳನ್ನು ಮಾಡ್ಕೋಬೇಕು, ಅದನ್ನು ಸೂಚನೆ ಮಾಡ್ತೇನೆ. ನಾನು ಜಂಪ್ಸ್ಟೋನು ಆಗಲಿ, ಈ ಥರ ದೊಡ್ಡ ದೊಡ್ಡ ಹೋಮಗಳನ್ನೇ ಆಗಲಿ ನಾನು ಪ್ರಿಫರ್ ಮಾಡೋದಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಇದು ವೈದಿಕ ಜ್ಯೋತಿಷ್ಯ, ಕರ್ಮಕ್ಕೆ ಆ ಒಂದು ಕರ್ಮ ಇದ್ದಾಗ, ನೆಗೆಟಿವ್ ಇಂಪ್ಯಾಕ್ಟ್ ನಿಮ್ಮ ಜಾತಕದಲ್ಲಿ ಇದ್ದಾಗ ಆ ಕರ್ಮ ಕಡಿಮೆ ಆಗೋದಕ್ಕೆ ಮಾತ್ರ ನಾನು ಮಾರ್ಗ ತೋರಿಸ್ತಾ ಹೋಗ್ತೇನೆ. ಕಡಿಮೆ ಫೀಸ್ ಇರುತ್ತೆ. ಹಾಗಾದರೆ ಈ ನವಮ ಭಾವದಲ್ಲಿರ್ತಕ್ಕಂತಹ ಕೇತುವಿನಿಂದ ನೋಡಿ, ನವಮ ಸ್ಥಾನ ಅಂತಂದರೆ ಪಿತೃಕ್ಷೇತ್ರ, ಪಿತೃಸ್ಥಾನ ಅಂತ ಕರಿತೀವಿ ಹೈಯರ್ ಎಜುಕೇಷನ್ ಮಾಡ್ತಾ ಇರ್ತಕ್ಕಂಥವ್ರಿಗೆ. ಆಮೇಲೆ ಲಕ್ಕು, ಅದೃಷ್ಟ, ಇದೆಲ್ಲನೂ ಕೂಡ ನವಮ ಸ್ಥಾನದಿಂದ ನೋಡ್ತೀವಿ. ಈ ಅಗ್ನಿತತ್ವ ರಾಶಿಯಲ್ಲಿ ಕೇತುವಿನ ಒಂದು ಸಂಚಾರ ಏನಿದೆ, ಸ್ವಲ್ಪ ಇಲ್ಲಿ ತಂದೆಯ ಜೊತೆ ಸ್ವಲ್ಪ ತೊಂದರೆಗಳು ಅಥವಾ ತಂದೆಗೆ ಏನಾದರೂ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತಕ್ಕಂಥದ್ದು, ಪಿತ್ರಾರ್ಜಿತ ಆಸ್ತಿಯಲ್ಲಿ ಸ್ವಲ್ಪ ಕಲಹಗಳು, ಅಣ್ಣ ತಮ್ಮಿಂದರ ಮಧ್ಯೆ ಸ್ವಲ್ಪ ಕಲಹಗಳು ಉಂಟಾಗ್ತಕ್ಕಂಥದ್ದು, ಹೈಯರ್ ಎಜುಕೇಷನ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಎಲ್ಲೋ ಒಂದು ಕಡೆ ತೊಂದರೆ ಅನುಭವಿಸ್ತಕ್ಕಂಥದ್ದು, ವಿದ್ಯಾರ್ಥಿಗಳು ಸ್ವಲ್ಪ ಓದಿನಲ್ಲಿ ಹಿಂದೆ ಬೀಳೋ ಥರ ಅನ್ನಿಸ್ತಕ್ಕಂಥದ್ದು, ತಮ್ಮ ಪೇರೆಂಟ್ಸ್ಗೆ ಅಥವಾ ನಿಮ್ಮ ನಿಮ್ಮ ಮಕ್ಕಳಿಗೆ ಆ ಥರ ಅನ್ನಿಸ್ತಕ್ಕಂಥದ್ದು. ಮತ್ತಾಮೇಲೆ ಸಾಕಷ್ಟು ವಿಧದಲ್ಲಿ ನೀವೇನೇ ಪ್ರಯತ್ನ ಮಾಡಿದ್ರೂ ಈ ಒಂದು ಫಾರಿನ್ ಟ್ರಾವೆಲ್ ಆಗಿರ್ಬೋದು, ಜರ್ನಿ ಸ್ವಲ್ಪ ಹಿನ್ನಡೆ ಅನುಭವಿಸ್ತಾ ಇರ್ತೀರಾ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ನವಮ ಸ್ಥಾನದಲ್ಲಿರ್ತಕ್ಕಂಥ ಕೇತುವಿನಿಂದ ಸ್ವಲ್ಪ ಅಶುಭ ಫಲಿತಾಂಶಗಳು ಕಾದಿರುತ್ತೆ. ಆದರೆ ತೃತೀಯ ಭಾವದಲ್ಲಿ ರಾಹು ಮತ್ತು ಸಪ್ತಮ ಭಾವದಲ್ಲಿ ಗುರುವಿನ ಒಂದು ಏನು ಉಪಸ್ಥಿತಿ ಇದೆ, ಇದು ನಿಮಗೆ ತುಂಬ ಒಳ್ಳೆಯ ಅನುಕೂಲ ಫಲಿತಾಂಶಗಳನ್ನು ನೀಡ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಈ DHANASSU ರಾಶಿಯವರು ಯಾವುದೇ ಕೆಲಸಕ್ಕೆ ಹೋಗಬೇಕಾದ್ರೂ ಗಣಪತಿ ಆರಾಧನೆ, ಗಣಪತಿಗೆ ಸ್ವಲ್ಪ ಕಡಲೆಯನ್ನು ನೈವೇದ್ಯ ಇಟ್ಬಿಟ್ಟು ಹೋಗೋದಕ್ಕೆ ಪ್ರಯತ್ನ ಮಾಡಿ.
ಪ್ರತಿ ಮಂಗಳವಾರ ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ ಈ ಮಂತ್ರವನ್ನು ಒಂದು ಸಾವಿರ ಬಾರಿ ಆದ್ರೂ ಮಂಗಳವಾರ ದಿನ ಹೇಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಹಾಗೆ ದಕ್ಷಿಣಾಮೂರ್ತಿ ಸ್ತೋತ್ರಗಳನ್ನು ಅಥವಾ ದಕ್ಷಿಣಾಮೂರ್ತಿಗೆ ಹೆಚ್ಚು ಹೆಚ್ಚಾಗಿ ಸ್ವಲ್ಪ ರುದ್ರಾಭಿಷೇಕಗಳನ್ನು ಮಾಡಿಸ್ಕೊಳೋದಕ್ಕೆ ಪ್ರಯತ್ನ ಪಟ್ಟರೆ ತುಂಬ ಅನುಕೂಲಕರವಾಗಿರ್ತಕ್ಕಂಥ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.